ಎಲ್ಲರಿಗೆ ಕೊಟ್ಟು ತಾನು ತಿನ್ನಬೇಕು. ಇನ್ನೊಂದು ಮಾತನ್ನು ಹೇಳ್ತಾರೆ, ಎಲ್ಲರಿಗೆ ಕೊಟ್ಟು ತಿನ್ನಬೇಕು, ನೈವೇದ್ಯ ಮಾಡಬೇಕು, ಎಲ್ಲ ಸರಿ, ಆದರೆ ಮಡಿಯಿಂದ ಅಡುಗೆ ಮಾಡೋದಿಲ್ಲ. ಹಠ ಕೆಲವರಿಗೆ, ನಾನು ಮಡಿಯಿಂದ ಮಾಡೋದಿಲ್ಲ. ಅಲ್ಲ, ಮಡಿಯಿಂದ ಮಾಡಲಿಕ್ಕೆ ಆಗದೇ ಇದ್ರೆ ಅನ್ನೋ ವಿಚಾರ ಒಂದು ಬೇರೆ, ಆಗತ್ತೋ ಬಿಡುತ್ತೋ ನಾನು ಮಾಡೋದಿಲ್ಲ. ಆ ರೀತಿ ಹೇಳಿದರೆ ಅದಕ್ಕೆ ಉತ್ತರ ಕೊಡ್ತಾಳೆ ಮಹಾಲಕ್ಷ್ಮೀ ದೇವಿ. ನನ್ನ ಸನ್ನಿಧಾನ ಇರಬೇಕಾಗಿದ್ರೆ ನಿನ್ನ ಇಷ್ಟ ಅನಿಷ್ಟ ಕಷ್ಟ ನಷ್ಟ ಭ್ರಷ್ಟ ಇದನ್ನೆಲ್ಲ ನಾನು ನೋಡುವವಳಲ್ಲ. ಶುದ್ಧವಾದ ಮಡಿಯಲ್ಲಿ ಅಡಿಗೆ ಆಗಬೇಕು, ದೇವರಿಗೆ ನೈವೇದ್ಯ ಆಗಬೇಕು. ನಶೌಚಂ ಅನ್ವರುದ್ಧ್ಯಂತ ತೇಷಾಂ ಸೂದಜನಸ್ತಥಾ. ಎಷ್ಟು ಸಣ್ಣ ಮಾತುಗಳನ್ನು ಮಹಾಭಾರತ ಹೇಳ್ತದೆ ನೋಡಿ. ಏನು ಮಹಾಭಾರತದ ಮಟ್ಟ ಏನು, ಎಂತಹ ಬೆಟ್ಟದಂತಹ ಗ್ರಂಥ, ಆದರೆ ಅದರಲ್ಲಿ ಇಂತಹ ವಿಷಯವನ್ನು ಮಹಾಭಾರತ ಹೇಳ್ತದೆ. ಇದೇ ನಮ್ಮ ಮಹಾಭಾರತದ ಹೆಗ್ಗಳಿಕೆ. ಸರ್ವೋತ್ತಮನಾದ ಭಗವಂತನ ಸರ್ವೋತ್ತಮ ಮಹಿಮೆಯನ್ನು ಹೇಳ್ತದೆ, ಜೀವೋತ್ತಮರಾದ ವಾಯುದೇವರ ಮಹಿಮೆಯನ್ನು ಹೇಳ್ತದೆ, ಎಲ್ಲಾ ದೇವತೆಗಳ ಮಹಿಮೆಯನ್ನು ಹೇಳ್ತದೆ. ಒಬ್ಬ ಅಡಿಗೆಯವ ಹೇಗಿರಬೇಕು ಅನ್ನೋದನ್ನು ಮಹಾಭಾರತ ಹೇಳ್ತದೆ. ಇನ್ನೇನು ಇಂತಹ ಧರ್ಮಗ್ರಂಥ ಪ್ರಪಂಚದೊಳಗೆ ಯಾವುದಿದೆ ಹೇಳಿ? ನಶೌಚಂ ಅನ್ವರುದ್ಧ್ಯಂತ ತೇಷಾಂ ಸೂತ ಜನಸ್ತಥ. ಅಡಿಗೆ ಮಾಡುವವರು ಚೆನ್ನಾಗಿ ಮಡಿಯಿಂದ ಮಾಡಬೇಕು. ಅಡಿಗೆ ಮಾಡುವವರು ಶುದ್ಧವಾಗಿ ಮಾಡಿದ್ದನ್ನು ಅಷ್ಟೇ ಶುದ್ಧವಾಗಿ ದೇವರಿಗೆ ನೈವೇದ್ಯ ಮಾಡಬೇಕು. ಆಮೇಲೆ ಆ ಪವಿತ್ರವಾದ ಅನ್ನವನ್ನು ಸ್ವೀಕಾರ ಮಾಡಬೇಕು. ಅಪವಿತ್ರರಾಗಿ ಅಡುಗೆಯನ್ನು ಮಾಡಿದರೆ ಅದು ದೇವರ ನೈವೇದ್ಯವು ಮಾಡಲಿಕ್ಕೆ ಯೋಗ್ಯವಲ್ಲ, ಮಾಡದೇ ಇದ್ರೆ ಇವನು ತಿನ್ನೋದಕ್ಕೆ ಯೋಗ್ಯ ಅಲ್ಲ. ಆದ್ದರಿಂದ ಅತ್ಯಂತ ಶುದ್ಧವಾಗಿ ಅಡಿಗೆ, ಅದಕ್ಕೋಸ್ಕರವೇ ಭೀಮಸೇನ ದೇವರು ತಾವು ಸ್ವತಃ ಅಡಿಗೆಯವರ ವೇಷವನ್ನು ಧಾರಣೆ ಮಾಡಿದರು ಅಜ್ಞಾತವಾಸ ಕಾಲದಲ್ಲಿ. ಅಡಿಗೆಯನ್ನು ಮಾಡುವವರು ಹೇಗಿರಬೇಕು, ಎಷ್ಟು ಶುದ್ಧರಾಗಿರಬೇಕು ಅಂತ. ನಿಜವಾಗಿ ಆ ವಿರಾಟ ನಗರದಲ್ಲಿ ಆ ಭೀಮಸೇನ ದೇವರ ಅಡಿಗೆ ಊಟ ಮಾಡಿದ ವಿರಾಟ ರಾಜ, ಅಲ್ಲಿರುವ ಉಳಿದ ಅಂತಃಪುರದ ಜನರು ಅದೆಷ್ಟು ಧನ್ಯರೋ ಧನ್ಯರು ಧನ್ಯರು ಅಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶುದ್ಧ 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 ಅಂದ್ರೆ ಇನ್ನೇನು ಶುದ್ಧ ಬೇಕು? ಪರಶುಕ್ಲತ್ರಯಂ ತಥಾ. ಶುದ್ಧ ಅಂದ್ರೆ ಸ್ವಚ್ಛವಾದ ಪಂಚೆಯನ್ನು ಪಂಚೆಯನ್ನು ಉಟ್ಕೊಂಡವರು, ಒದ್ದೆ ಪಂಚ, ಸ್ನಾನ ಮಾಡಿದ್ದು, ಮುಳುಗು ಹಾಕಿದ್ದು, ಉರುಳಾಡಿದ್ದು, ಹೊರಳಾಡಿದ್ದು ಅಲ್ಲ. ಅನಾದಿ ಕಾಲದಿಂದ ನಿರ್ದೋಷರಾದಂತಹ ಪರಿಶುದ್ಧರಾದ ಪರಶುಕ್ಲರಾದ ಜೀವೋತ್ತಮರಾದ ಪಾಪ ಲೇಷವೂ ಇಲ್ಲದಂತಹ ವಾಯುದೇವರು ಭೀಮಸೇನ ದೇವರಾಗಿ ಅಡಿಗೆ ಮಾಡ್ತಾರೆ. ಆ ಅಡಿಗೆ ಏನಾದರೂ ಗೊತ್ತಿದ್ರೆ ನಿಜವಾಗಿ ಎಲ್ಲರೂ ಅಲ್ಲೇ ಊಟಕ್ಕೆ ಹೋಗ್ಬೋದಾಗಿತ್ತು. ನಮ್ಮ ಹಣೆ ಬರಹ ಗೊತ್ತಿಲ್ಲ, ಆ ಯೋಗ್ಯತೆ ಅಲ್ಲ. ಆದರೆ ಅಂತಹ ಪರಮ ಪವಿತ್ರವಾದಂತಹ ಅಡಿಗೆ.